ಜಪಾನ್ಗೆ ಈ ಸಲ ನಮ್ಮ ನಮ್ಮ ಅತ್ತೆ ಮನೆಯಿಂದ ಪ್ಯಾಕಿಂಗ್ ಎಲ್ಲ ಅವ್ರದ್ದು ಈ ಸಲ. ಸೊ ಬನ್ನಿ ಏನೇನು ಕೊಟ್ಟಿದ್ದಾರೆ ಅಂತ ನೋಡೋಣ. ಪಂಪ್ಕಿನ್ ಸೀಡ್ಸ್ ಈ ತರ ಊರಿಂದ ಕೊಟ್ಟಿರೋಂಥದ್ದು ನೋಡೋದಕ್ಕೆ ಒಂಥರ ಖುಷಿ. ಏನೇನ್ ಕೊಟ್ಟಿದ್ದಾರೆ ಏನೇನ್ ಕೊಟ್ಟಿದ್ದಾರೆ ಅಂತ ನೋಡೋದೇ ಒಂದು ಖುಷಿ ನನಗೆ. ಇಶಿ ಬಾಯಲ್ಲಿ ಏನೇನ್ ಕೊಟ್ಟೈತೆ ಅಜ್ಜಿ ನೋಡೋಣ ಬಾ, ಇಲ್ಲಿ ಕೂತ್ಕೊಳ್ಳವ ಪ್ಲೀಸ್. ಒಂದ ಇಲ್ಲಿ ನೋಡಿ ಶಿಜೀನು ಹಪ್ಳ ಕೊಟ್ಟು ಕಳ್ಸಿದ್ದಾರೆ. ಹಪ್ಳ ಇಶಿ ಹಪ್ಳ ಬಾ, ಇಲ್ಲಿ ಕೂತ್ಕೋ ಕೂತ್ಕೋ. ಏನಂತ ನೋಡ್ಬೇಕು ನೀನು ಕುತ್ಕೊಂಡು, ಏನೇನ್ ಕೊಟ್ಟೈತೆ ಅಜ್ಜಿ ಅಂತ. ಕುತ್ಕೋ, ಓಡಾಡೋದೆ ಯಾವಾಗ್ಲೂ ನೀನು. ಸೇಮ್ ಪ್ರೈಸ್ ಇರ್ತದೆ ಏನು ಎರಡಕ್ಕೂ ಏನು. ಇದು ಇವು ಇಶಿಗೆ, ನನ್ನ ಮಗಳಿಗೆ ಡಾಕ್ಟ್ರು ಬರ್ಕೊಟ್ಟು ನೋಡ್ದ ಟ್ರೈ ಮಾಡಿ. ಚಕ್ಲಿ ಹೇಳಲೇ ಇಲ್ಲ ಇಲ್ಲ ಇಶಿ ಅಜ್ಜಿ ಏನ್ ಕೊಟ್ಕೊಳ್ತೈತೆ ಅಂತ ಹೇಳ್ತಾರೆ. ಹೋಮ್ ಮೇಡೇ ಜಾಸ್ತಿ ಪೌಡ್ರ್ ಮಾಡೋದು, ಸೊ ನನಗಿಷ್ಟ. ನಮ್ಮ ಅತ್ತೆನೂ ಚೆನ್ನಾಗಿ ಮಾಡ್ತಾರೆ, ಇಷ್ಟ. ಅವರು ಇದ್ರು ಇಲ್ಲಿ ಮೂರು ವರ್ಷ, ಸರಿ ಮೂರು ವರ್ಷ ಅಲ್ಲ, ಅವರು ಕೂಡ ಇದ್ರು ಇಲ್ಲಿ ಮೂರು ತಿಂಗಳು. ಈ ಹಬ್ಬಗಳು ಬಂದಾಗ ಈ ಥರ ಅಯ್ಯೋ ಸೀರೆ ಇಲ್ವಲ್ಲ, ಚೂಡಿದಾರ ಇಲ್ವಲ್ಲ ಅನ್ಸ್ಬಿಡುತ್ತೆ. ಹಾಯ್ ಎಲ್ರಿಗೂ ನಮಸ್ಕಾರ. ಇಷ್ಟು ದಿನ ಅಮ್ಮನ ಮನೆಯಿಂದ ಪಾರ್ಸಲ್ ಬರ್ತಾ ಇತ್ತು ಇಂಡಿಯಾದಿಂದ ಜಪಾನ್ಗೆ. ಈ ಸಲ ನಮ್ಮ ಹಸ್ಬೆಂಡು ಲಾಸ್ಟ್ ಮಂತ್ ಊರಿಗೆ ಹೋಗಿದ್ರಲ್ಲ, ಅವಾಗ ನಮ್ಮ ಅತ್ತೆ ಮನೆಯಿಂದ ಪ್ಯಾಕಿಂಗ್ ಎಲ್ಲ ಅವ್ರದ್ದು ಈ ಸಲ. ಸೊ ಬನ್ನಿ ಏನೇನು ಕೊಟ್ಟಿದ್ದಾರೆ ಅಂತ ನೋಡೋಣ. ಸೈಡು ಮನೆಗೆ ಬೇಕಾಗಿರೋ ಐಟಮ್ಸ್ ಇದೆ. ಈ ಕಡೆ ಫುಲ್ಲು ಕೆಲವೊಂದು ಸ್ವಲ್ಪ ಡ್ರೆಸ್ಗಳನ್ನ ಕೊಟ್ಟು ಕಳಿಸಿದ್ದಾರೆ. ತೆಗೀಶಿ, ಸ್ವಲ್ಪ ಡ್ರೆಸ್ಗಳಿದೆ, ಬನ್ನಿ ನೋಡೋಣ ಏನೇನು ಕೊಟ್ಟಿದ್ದಾರೆ ಅಂತ. ಚಾಕ್ಲೇಟ್ ಬೇಕಾ? ಚಾಕ್ಲೇಟಾ? ಚಾಕ್ಲೇಟ್ ತಿಂತೀಯಾ? ಸರಿ ಕುತ್ಕೋ. ಓಕೆ ಸರಿ ಸರಿ ಕುತ್ಕೋ. ಹಾಂ ಇಲ್ಲ ಹಾಂ ಇದು ತಿನ್ನಲ್ಲ ಇಶಿ ನೀನು, ಇದು ಚೆನ್ನಾಗಿಲ್ಲ, ಗಲೀಜು ಮಾಡ್ಕೋಬಾರ್ದು. ಹ್ಞೂ ನೀನು ನಾನು ವಿಡಿಯೋ ಮಾಡ್ತಾ ಇರ್ತೀನಿ ಆಯಿತಾ? ಸೊ ಬನ್ನಿ ಏನೇನು ಕೊಟ್ಟು ಕಳ್ಸಿದ್ದಾರೆ ಅಂತ ನೋಡೋಣ. ನಮ್ಮನೆಗೆ ಆಲ್ಮೋಸ್ಟ್ ಕಳ್ಸಿರೋ ಪಾ ಪಾರ್ಸೆಲ್ ಯಾರು ಬರಲಿ ಅಥವಾ ಏನೇ ತಗೊಬಂದ್ರು ಅರ್ಧಕ್ಕರ್ಧ ಸ್ನ್ಯಾಕ್ಸ್ ಇರುತ್ತೆ. ಸೊ ಇದು ಬನಾನಾ ಚಿಪ್ಸು, ಅರ್ಧಕ್ಕರ್ಧ ಸ್ನ್ಯಾಕ್ಸ್ ಇರುತ್ತೆ. ಹ್ಞೂ ಪಂಪ್ಕಿನ್ ಸೀಡ್ಸ್, ಪಂಪ್ಕಿನ್ ಸೀಡ್ಸು ಇದು ಆ್ಯಕ್ಚುಲಿ ಕಾಫಿ ಕಾಫಿ ಪೌಡರು ಇಲ್ಲಿ, ಇದು ಕಾಫಿ ಪೌಡರು ಇಲ್ಲಿ ಸಿಗುತ್ತೆ, ಊರ ಕಡೆ ಸಿಗುತ್ತಲ್ಲ ಮಾಮೂಲಿ ಅಂಗಡಿಗಳಲ್ಲಿ. ಸೊ ನನಗೆ ಸಿಗುವಂಥ ಕಾಫಿ ಪೌಡರ್ ಇಷ್ಟ, ಸೊ ಅದೊಂದು ತರಿಸ್ಕೊಂಡೆ. ಈ ಇದು ಮಾಮೂಲಿ ಕಾರ್ನು ಏನಂತಾರಲ್ಲ, ಪಾಪ್ಕಾರ್ನ್, ಪಾಪ್ಕಾರ್ನ್ ಇದು ಪಾಪ್ಕಾರ್ನ್ ಕೊಟ್ಟು. ಬಾಯ್ ಶೀಲ್ ಕುತ್ಕೋ. ನಿಂಗೆ ಬೇಕಾ? ಅಮ್ಮನ ತಕೋಯ್ತೀಯಾ? ಅಮ್ಮನ ತಕೋತೀಯಾ? ಅಮ್ಮನ ಹತ್ರ ಕುತ್ಕೋತೀಯಾ? ಹಾಂ, ಚಾಕ್ಲೇಟ್ ಆಮೇಲೆ ಅಣ್ಣನ ಜೊತೆ ತಿನ್ನು ಬಾಯ್ಲಿ. ನೋ, ಎಲ್ಲದಕ್ಕೂ ನೋ ಅಂತಾಳೆ. ಹ್ಞೂ ಅಣ್ಣ ಬೈತಾನಿಶು. ಏ ಇದು ನಿಂಗೈತೆ ಡ್ರೆಸ್ಸು. ಹ್ಞೂ ಪ್ಲೀಸ್ ಕುತ್ಕೋ.
ಬಾರೆ ಊರಿಂದ ಕೊಟ್ ಕಳ್ಸಿರೋಂಥದ್ದು. ಈ ತರ ಊರಿಂದ ಕೊಟ್ಟಿರೋಂಥದ್ದು ನೋಡೋದಕ್ಕೆ ಒಂಥರ ಖುಷಿ. ಏನೇನ್ ಕೊಟ್ಟಿದ್ದಾರೆ ಏನೇನ್ ಕೊಟ್ಟಿದ್ದಾರೆ ಅಂತ ನೋಡಿದೆ ಒಂದು ಖುಷಿ ನನ್ಗೆ. ಇಶಿ ಬಾಯಲ್ಲಿ ಏನೇನ್ ಕೊಟ್ಟೈತೆ ಅಜ್ಜಿ ನೋಡೋಣ ಬಾ, ಇಲ್ಲಿ ಕೂತ್ಕೊಳ್ಳವ ಪ್ಲೀಸ್ ಒಂದ್ ಹತ್ತು ನಿಮಿಷ. ಚಾಕ್ಲೇಟ್ ಕೊಟ್ಟೈತಾನೆ ನಾನು ನಿಂಗೆ. ಇಲ್ಲೋಡು ಇಲ್ಲೋಡು ಇಲ್ಲಿ ಇನ್ನೊಂದು ದೊಡ್ಡ ಚಾಕ್ಲೇಟ್ ಕೊಟ್ಟೈತೆ ಅಜ್ಜಿ. ಬಾರೆ ಇಲ್ಲಿ ಏನೇನೋ ಐತೆ ನೋಡೋಣ. ಇಲ್ಲೋಡಿ ಶಿಜೀನು ಹಪ್ಪಳ ಕೊಟ್ಟು ಕಳ್ಸಿದ್ದಾರೆ. ಹಪ್ಪಳ ಇಶಿ ಹಪ್ಪಳ ಬಾ ಕುತ್ಕೋ ಕುತ್ಕೋ. ಏನಂತ ನೋಡ್ಬೇಕು ನೀನು ಕುತ್ಕೊಂಡು, ಏನೇನ್ ಕೊಟ್ಟೈತೆ ಅಜ್ಜಿ ಅಂತ. ಕುತ್ಕೋ, ಓಡಾಡದೆ ಯಾವಾಗ್ಲೂ ನೀನು ಕುತ್ಕೋ. ಅಜ್ಜಿ ಏನೇನ್ ಕೊಟ್ಟೈತೆ ಅಂತ ನೋಡ್ಬೇಕು. ನೋಡಿದು ಏನ್ ಕೊಟ್ಟೈತೆ ಅಜ್ಜಿ, ಇದೇನ್ ಕೊಟ್ಟೈತೆ. ಆಮೇಲೆ ಬನ್ನಿ ನೋಡೋಣ. ಇನ್ನ ಚಿಲ್ಲಿ ಪೌಡರು. ಇಲ್ಲಿ ಮಸಾಲೆ ಪದಾರ್ಥ ಎಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇಲ್ಲಿ ಜಪಾನಲ್ಲಿ. ಮಸಾಲೆ ಪದಾರ್ಥಗಳು ಜಾಸ್ತಿ, ಹಂಗಾಗಿ ಇದೊಂದು ಚಿಲ್ಲಿ ಪೌಡರ್ ಬೇಕಾಗಿತ್ತು. ಸ್ವಲ್ಪ ರಾಗಿ, ಹಾಗೆ ರಾಗಿ ಹಿಟ್ಟು ಕೊಟ್ಟು ಕಳ್ಸಿದಾರೆ ನೋಡಿ. ರಾಗಿ ನೋಡಿ ಇಲ್ಲಿ ಏನೋ ಕೊಟ್ಟೈತೆ. ಆಮೇಲೆ ಏನೈತೆ ಗೊತ್ತಾ ಇಶಿ, ನೋಡಿ ಇಲ್ಲಿ ಏನೈತೆ. ಹಾ, ಇಲ್ಲೊಂದು ಚಾಕ್ಲೇಟ್ ಇರಂಗೈತೆ ಇಶಿ. ಇದೇನ್ ನೋಡು, ಚಾಕೋಸು. ಶಿ ಚಾಕೋಸ್ ಇಷ್ಟನಾ ನಿಂಗೆ? ಇಷ್ಟ ಇಲ್ಲ? ಹ್ಮ್, ಬೇಡ ಬೇಡ, ಬೇರೆ ನೋಡಂತಡಿ ಬೇರೆ. ಇಲ್ಲಿ ನೋಡಿ, ಇದೇನು ಇಶಿ ಇದು? ಏನಿದು? ಬೆಲ್ಲ, ಬೆಲ್ಲ ಕೊಟ್ಟು ಕಳ್ಸಿದ್ದಾರೆ. ಹಾ, ಇಲ್ಲಿ ನೋಡಿ ಬಿಸ್ಕೆಟು. ತಿಂದ್ರು ಬಿಸ್ಕೆಟ್ಗಳು ಬೇಕು ನಿಮಗೆ. ಹಾ, ಎಲ್ಲ ಬೈತಾವ್ರೆ. ಲಾಸ್ಟ್ ಟೈಮ್ ಹಿಂಗೆ ನಮ್ಮಪ್ಪ ಕೊಟ್ಟು ಕಳ್ಸಿದ್ರಲ್ಲ, ನಮ್ಮಮ್ಮ ಎಲ್ಲ ಪಾರ್ಸೆಲ್ ಕೊಟ್ಟು ಕಳ್ಸಿದ್ರಲ್ಲ, ಅದರಲ್ಲಿ ಅರ್ಧಕ್ಕರ್ಧ ಬಿಸ್ಕೆಟ್ಸ್ಗಳಿದ್ದು. ಏನ್ ಮಕ್ಳಿಗೆ ಅಷ್ಟೊಂದು ಬಿಸ್ಕೆಟ್ ಕೊಡ್ತೀರಾ ಅಂತ ಕೇಳ್ತಾ ಇದ್ರು. ಹಾ, ಇಲ್ಲಿ ಎಲ್ಲಿ ಅಂದ್ರೆ ನಾವು ಇಲ್ಲಿ ಹೇಳ್ತೀವಲ್ಲ ಫೋನ್ ಮಾಡಿದಾಗೆಲ್ಲ, ಹತ್ತು ರೂಪಾಯಿಂದು ಗುಡ್ಡೆ ಬಿಸ್ಕೆಟ್ ಆಗಲಿ ಪಾರ್ಲೇಜಿ ಬಿಸ್ಕೆಟ್ ಆಗಲಿ, ಇಲ್ಲಿ ಎಷ್ಟು ಅಂದ್ರೆ ಹತ್ತು ರೂಪಾಯಿ. ನಮ್ಮೂರಲ್ಲಿ ಹತ್ತು ರೂಪಾಯಿ ಬಿಸ್ಕೆಟ್ ಇಲ್ಲೆಲ್ಲ ನೂರು ರೂಪಾಯಿ ನೂರ ಐವತ್ತು ರೂಪಾಯಿ ಹಿಂಗಿರುತ್ತೆ. ಸೊ ಹಂಗಾಗಿ ಬಿಸ್ಕೆಟ್ ಏನು ನಾವೇನು ತಿನ್ನೋದಕ್ಕೆ ಹೋಗಲ್ಲ. ಸುಮ್ಮನೆ ಮಕ್ಳಿದಾರಲ್ಲ ಅಂತ ಅವ್ರ ಪ್ರೀತಿ ಕೊಟ್ಟು ಕಳಿಸ್ತಾರೆ ಅಷ್ಟೇ, ಜಾಸ್ತಿ ಏನು ಕೊಡಲ್ಲ ನಾವು ಕೂಡ ಬಿಸ್ಕೆಟ್ಸು. ಎಲ್ಲ ಮಾಮೂಲಿ ಸ್ನ್ಯಾಕ್ಸು, ಮಾಮೂಲಿ ಬಿಸಿಬೇಳೆಬಾತ್ ಪೌಡರು. ಇಷ್ಟೇ ಏನಿದು? ಹಾ ತಡಿ ಇದೇನು ರೈಸ್. ಇದು ರೈಸ್ ಕೊಟ್ಟು ಕಳ್ಸಿದ್ದಾರೆ. ಒಂದ್ ಎರಡು ಕೆ ಜಿ ರೈಸ್ ತಂದಿದ್ದಾರೆ. ರೈಸ್ ಅಂದ್ರೆ ಇಶಿ ಓಪನ್ ಮಾಡ್ದಾ? ಹೆಂಗ್ ಓಪನ್ ಮಾಡ್ದೆ? ಓ, ನೀನು ಓಪನೇ ಮಾಡ್ಬಿಟ್ಟಾ? ಹಾ, ಇದು ರೈಸು. ಹಾ, ಒಂದ್ ನಿಮಿಷ. ರೈಸ್ ಅಂದ್ರೆ ಇಲ್ಲಿ ಎರಡ್ ತರ ರೈಸ್ ಸಿಗುತ್ತೆ. ಒಂದು ಒಂದು ಸೋನಾ ಮಸೂರಿ ಸಿಗುತ್ತೆ, ಇನ್ನೊಂದು ಬಾಸುಮತಿ ರೈಸ್ ಸಿಗುತ್ತೆ. ಎರಡು ರೈಸ್ ಅಷ್ಟೇ ಸಿಗೋದು.
ಒಂದು ಬಾಸುಮತಿ ರೈಸು ಮತ್ತೆ ಒಂದು ಸೋನಾ ಮಸೂರಿ, ಎರಡೇ ರೀತಿ ರೈಸ್ ಸಿಗೋದು. ಸೊ ಬೇರೆ ಬೇರೆ ರೈಸ್ ಎಲ್ಲ ಸಿಗೋದಿಲ್ಲ. ಹಂಗೇನೆ ಸೋನಾ ಮಸೂರಿನಾರ ತಗೊಳ್ಳಿ, ಮತ್ತೆ ಬಾಸುಮತಿನೂ ಕೂಡ ಯಾವ್ದಾರು ತಗೊಳ್ಳಿ, ಎಲ್ಲ ಸೇಮ್ ಪ್ರೈಸ್ ಇರ್ತದೆ, ಏನು ಎರಡಕ್ಕೂ ಏನು ಬೇರೆ ಇರೋದಿಲ್ಲ. ಹಂಗಾಗಿ ಇದು ಮಾಮೂಲಿ ಯಾವುದೋ ಒಂದು ರೈಸ್ ತಗೊಬಂದಿದ್ದಾರೆ. ಅಂದ್ರೆ ಒಂದು ನಲ್ವತ್ತು ಕೆ ಜಿ ಐವತ್ತು ಕೆ ಜಿ ಇರುತ್ತಲ್ಲ ನಮಗೆ, ಸೊ ಏನಾದ್ರು ತುಂಬ್ಕೊಂಡ್ ಬರ್ಬೇಕು, ಖಾಲಿ ತರಕ್ಕಾಗೋದಿಲ್ಲ. ಹಂಗಾಗಿ ಏನ್ ಸಿಗುತ್ತೆ ಅದನ್ನೆಲ್ಲ ಕೆಲವೊಂದು ಬೇಕಾಗಿರೋದು ಕೆಲವೊಂದನ್ನ ತಗೊಬಂದಿದ್ದೀವಿ. ಇದು ಏನಪ್ಪ, ಇದು ಇವ್ ಇಶಿಗೆ, ನನ್ನ ಮಗಳಿಗೆ ಡಾಕ್ಟ್ರು ಬರ್ಕೊಟ್ಟಿರೋದು. ಏನೋ ಮಗಳು ಇವಳಿಗೆ ಏನು ಪೌಡರು ಹಾಲ್ಗೆ ಹಾಕೊಂಡು ಕುಡಿಯೋದು. ಏನಮ್ಮ ಇದು ಅಷ್ಟೇ ಸೇಮು. ಹಾಂ, ಆಮೇಲೆ ಇನ್ನೇನೈತೆ, ಇದೇನು ಕಸ್ತೂರಿ ಮೇಥಿ, ಕಸ್ತೂರಿ ಮೇಥಿ. ಹಾಂ ಹಾಂ ಹಾಂ. ಆಮೇಲೆ ಇದು ಇದು ಆ್ಯಕ್ಚುಲಿ ತಡ್ನಿಕಾಳು. ನಮ್ಮೂರ ಕಡೆ ಎಲ್ಲ ತಡ್ನಿಕಾಳನ್ನ ಜಾಸ್ತಿ ಬೆಳೀತಾರೆ, ನಮ್ಮ ಹಸ್ಬೆಂಡ್ ಊರಲ್ಲಿ, ಅಂದರೆ ನಮ್ಮೂರಲ್ಲಿ ಅಲ್ಲಿ ತಡ್ನಿಕಾಳು ಜಾಸ್ತಿ ಬೆಳೀತಾರೆ. ವಡೆ ಮಾಡ್ಕೊಳ್ಳಿ ಅಂತ ಸ್ವಲ್ಪ ವಡೆ ಕಾಳನ್ನ ಏನಂತಾರಲ್ಲ, ಕಾಳನ್ನ ಬೇಳೆ ಮಾಡಿಕೊಟ್ಟಿದ್ದಾರೆ. ನನಗೆ ಆ್ಯಕ್ಚುಲಿ ವಡೆ ಮಾಡೋಕ್ಕೆ ಬರೋದಿಲ್ಲ, ನೋಡೋಣ ಟ್ರೈ ಮಾಡೋದು. ಏನವ ಇನ್ನು ವಿಕ್ಸು, ಇದು ಬಾಂಬು, ಹಾಗೆ ಜಂಡು ಬಾಂಬು. ಇದಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇಲ್ಲಿ, ಹಂಗಾಗಿ ಇದೊಂದು ತಗೊಬಂದವ್ರೆ. ಬಿಟ್ರೆ ಕೋಲ್ಗೇಟು. ಕೋಲ್ಗೇಟ್ ಇಲ್ಲಿ ಏನಕ್ಕೆ ಅಂದರೆ ಕೋಲ್ಗೇಟ್ ಸಿಗೋದೇ ಇಲ್ಲ ಇಲ್ಲಿ, ಬೇರೆ ಬೇರೆ ಡಾಬರು ಬೇರೆ ಬೇರೆ ಎಲ್ಲ ಪೇಸ್ಟ್ ಸಿಗುತ್ತೆ. ಸ್ವಲ್ಪ ಕೋಲ್ಗೇಟ್ ಬೇಗನೆ ಖಾಲಿ ಆಗ್ಬಿಡುತ್ತೆ ಇಲ್ಲಿ, ಮತ್ತೆ ಜಾಸ್ತಿ ತರಿಸೋದು ಇಲ್ಲ ಕೋಲ್ಗೇಟು. ನಮ್ಮನೆಗೆ ಸ್ವಲ್ಪ ಕೋಲ್ಗೇಟ್ನ ಜಾಸ್ತಿ ಯೂಸ್ ಮಾಡ್ತಾರೆ, ಇಷ್ಟಪಡ್ತಾರೆ ಮಕ್ಕಳು ಮಕ್ಕಳು ಎಲ್ಲ. ಹಾಗಾಗಿ ಕೋಲ್ಗೇಟ್ ಮಾಮೂಲಿ. ಹೆಸ್ರು ಕಾಳು, ಇದು ಮಾಮೂಲಿ ಹೆಸ್ರು ಕಾಳು. ಧನಿಯಾ ಪೌಡರ್. ಆಲ್ಮೋಸ್ಟ್ ಮನೆಯಿಂದ ಅನ್ನೋದ್ಕಿಂತ ಎಲ್ಲ ಮೋರಲ್ಲಿ ಶಾಪಿಂಗ್ ಮಾಡೋರೆ, ಮನೆಯಿಂದ ಆಗೋಷ್ಟು ಕೊಟ್ಟಿದ್ದಾರೆ. ಇನ್ನು ಆಲ್ಮೋಸ್ಟ್ ಮೋರಲ್ಲಿ ಶಾಪಿಂಗ್ ಮಾಡಿದ್ದಾರೆ. ಏನಪ್ಪ ಇದು ಮಾಮೂಲಿ ಬೆಲ್ಲ, ಇನ್ನು ಮಾಮೂಲಿ ಕ್ರ್ಯಾಕ್ ಚೆಕ್. ಇದು ಆ್ಯಕ್ಚುಲಿ ನನಗಿಷ್ಟ ಬಿಸ್ಕೆಟ್ ಇದು, ಹಂಗಾಗಿ ಇದು ಒಂದು ಯಾವಾಗ ಶಾಪಿಂಗ್ ಹೋದ್ರು ಈ ಥರದೊಂದು ಬರಬೇಕು ಮನೆಗೆ. ನನಗಿಷ್ಟ ಈ ಬಿಸ್ಕೆಟ್. ಅಯ್ಯೋ ಬರೀ ಸ್ನ್ಯಾಕ್ಸು, ಬರೀ ಸ್ನ್ಯಾಕ್ಸ್ ಕಾಣಿಸ್ತಾವೆ, ಇನ್ನೇನು ಕಾಣಿಸ್ತಾ ಇಲ್ಲ ಇಲ್ಲಿ ಅಲ್ವಾ. ಮಾಮೂಲಿ ಡಾರ್ಕ್ ಫ್ಯಾಂಟಸಿ, ಮಾಮೂಲಿ ಇದು ಪೀನಟ್ಟು. ಇಲ್ಲಿ ಸಿಗುತ್ತೆ ಪೀನಟ್ಟು, ಸ್ವಲ್ಪ ನನಗೆ ಅಷ್ಟು ಇಷ್ಟ ಆಗೋದಿಲ್ಲ, ಅಂದರೆ ಸ್ವಲ್ಪ ಸ್ಟಾಕ್ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಇದೊಂದು ಹೇಳಿದ್ದೆ ಪೀನಟ್ಟು. ಮಾಮೂಲಿ ಬರೀ ಸ್ನ್ಯಾಕ್ಸೇ ಕಾಣಿಸ್ತಾವೆ. ಸಹ ಇದು ಮಾಮೂಲಿ ರಸ್ಕ್ ಪ್ಯಾಕೆಟ್, ಎಲ್ಲೂ ಬರೀ ಸ್ನ್ಯಾಕ್ಸೇ ಕಾಣಿಸ್ತಾವೆ. ಇಶು ಏನ್ ಮಾಡ್ದೆ? ತುಂಬು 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 ತುಂಬಪ್ಪ. ಮಾಮೂಲಿ ನಟ್ಸು ಇಲ್ಲಿ ಇಂಡಿಯನ್ ಸ್ಟೋರಲ್ಲಿ ಎಲ್ಲ ಸಿಗುತ್ತೆ, ಹಂಗಾಗಿ ತಗೊಂಡ್ಬರ್ಬೇಕು ಅಂತ ಏನಿಲ್ಲ. ಇಲ್ಲೇ ಪ್ರತಿಯೊಂದು ಕೂಡ ಇಂಡಿಯನ್ ಸ್ಟೋರ್ಗಳಲ್ಲಿ ಸಿಗುತ್ತೆ, ಆದರೆ ಕಾಸ್ಟ್ಲಿ ಇರುತ್ತೆ. ಇದು ನಟ್ಸ್ ಮಾಮೂಲಿ. ಇನ್ನು ಇದು ಅವಲಕ್ಕಿ. ಇಲ್ಲಿ ಅವಲಕ್ಕಿ ಸಿಗುತ್ತೆ, ಆದರೆ ಗಟ್ಟಿ ಅವಲಕ್ಕಿ ಸಿಗೋದಿಲ್ಲ. ಮಾಮೂಲಿ ಪೇಪರ್ ಅವಲಕ್ಕಿ ಥರ ಇರುತ್ತಲ್ಲ ಅದು ಸಿಗುತ್ತೆ. ಹಾಗಾಗಿ ಇದೊಂದು ಒಂದು ಎರಡು ಮೂರು ಕೆ ಜಿ ಇದೆ. ನೆಕ್ಸ್ಟ್ ಇಶಿ ಇಲ್ಲಿ ನೋಡಿ, ಚಕ್ಲಿ ಹೇಳಲೇ ಇಲ್ಲ. ಇಲ್ಲ ಇಶಿ, ಅಜ್ಜಿ ಏನು ಕೊಟ್ಕೊಳ್ತೈತೆ ಅಂತ ಹೇಳ್ತಾನೆ. ಹಾಂ ಹಾಂ, ಇದು ಬಂದು ಚಕ್ಲಿ ಮತ್ತೆ ನಿಪ್ಪಿಟ್ಟು ಮಾಡ್ಕೊಳ್ಸಿ ಚಕ್ಲಿ ಮತ್ತೆ ನಿಪ್ಪಿಟ್ಟು ಮಾಡ್ಕೊಟ್ಟು ಕಳ್ಸಿದ್ದಾರೆ ನಮ್ಮತ್ತೆ. ಚೆಲ್ಬಾರ್ದು ಇಶು, ಚೆಲ್ಬಾರ್ದು ಪ್ಲೀಸ್. ಹ್ಞೂ ತಿನ್ನು, ಏನು ಬೇಕು ತಗೊಂಡು ತಿನ್ನು. ಏನು ಇಲ್ಲಿ ಜಪಾನಲ್ಲಿ ಪ್ರತಿಯೊಂದು ಸಿಗುತ್ತೆ, ಆದರೆ ನನಗೆ ಕಬಾಬ್ ಪೌಡ್ರ್ ಸಿಗ್ಲಿಲ್ಲಪ್ಪ. ಅದೇನೋ ನಾನು ಒಂದು ವರ್ಷದಿಂದ ನಾನು ನೋಡಿದೆ, ಎಲ್ಲೂ ಕಬಾಬ್ ಪೌಡ್ರ್ ಸಿಗ್ಲಿಲ್ಲ. ನಾವು ಕಬಾಬೇ ಮಾಡಿಲ್ಲ, ಚಿಕನ್ ಕಬಾಬೇ ಮಾಡಿಲ್ಲ ಒಂದು ವರ್ಷದಿಂದ. ಹಂಗಾಗಿ ಅಲ್ಲಿ ನಮ್ಮೂರ ಕಡೆ ಕಬಾಬ್ ಪೌಡ್ರ್ ಸಿಗುತ್ತೆ. ಈ ಥರ ಒಂದು ನಾಲ್ಕೈದನೇ ತಂದಿದ್ದಾರೆ ನೋಡಿ, ಒಂದಿಷ್ಟು ಕಬಾಬ್ ಪೌಡ್ರು. ಅದು ಬಿಟ್ರೆ ಕಾರ್ನ್ ಫ್ಲೋರ್. ಇದು ಚೆಲ್ಬಾರ್ದು. ಬರೀ ಒಂದು ಎಷ್ಟಿದೆ, ಒಂದು ಹತ್ರ ಮೇಲಿದೆ ಇದು. ಇಶಿ ಪಾಪ್ಕಾರ್ನ್, ಪಾಪ್ಕಾರ್ನ್ ಹಬ್ಬ ನಿಮಗೆ. ಹ್ಮ್ ಅದು ಬಿಟ್ರೆ ಒಂದು ಫೇಸ್ ವಾಶು. ಅದು ಬಿಟ್ರೆ ಇದು ಇದು ನಮ್ಮಮ್ಮ ಮಾಡ್ಕೊಟ್ಟು ಕಳ್ಸಿರೋದು. ನನ್ನ ಅತ್ತೆ ಇದು ಇದು ಅಮ್ಮ ಮಾಡ್ಕೊಟ್ಟು ಕಳ್ಸಿರೋದು. ನಮ್ಮ ಅಮ್ಮವರು ಬರುವಾಗ ಪುಳಿಯೋಗರೆ ಪೌಡ್ರು. ನನಗೆ ಅಂಗಡಿ ಪುಳಿಯೋಗರೆ ಪೌಡ್ರಿಗಿಂತ ಮನೇಲಿ ಮಾಡಿರೋದು ಇಷ್ಟ ನನಗೆ. ಮಾಡ್ಕೊಳಕ್ ಬರೋದಿಲ್ಲ, ಇಷ್ಟ ಮಾತ್ರ. ಹ್ಞೂ ಟ್ರೈ ಮಾಡಿದ್ರೆ ಬರುತ್ತೆ. ನಾನು ಯಾವತ್ತೂ ಟ್ರೈ ಮಾಡೋಕೆ ಹೋಗಿಲ್ಲ. ನಮ್ಮ ಅಮ್ಮನೇ ಮಾಡ್ಕೊಡ್ತಾ ಇರ್ತಾರೆ ಯಾವಾಗಲೂ ಜಾಸ್ತಿ ಪುಳಿಯೋಗರೆ ಪೌಡ್ರು. ಮಾಡಿಸ್ ಮಡ್ಕೊಂಡ್ಬಿಡ್ತೀನಿ ಯಾವಾಗ ಅಂದರೆ ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇರುತ್ತೆ, ಸೊ ಇಮಿಡಿಯೇಟಾಗಿ ಮಾಡ್ಬೋದು. ಏನಾದ್ರು ತರಕಾರಿ ಇಲ್ಲದಿದ್ದಾಗ ಏನಾದ್ರು ತಕ್ಷಣಕ್ಕೆ ಏನಾರು ಟಿಫನ್ ಮಾಡಬೇಕು ಅಂದರೆ ಆರಾಮಾಗಿ ಒಂಚೂರು ಹುಳಿ ಮಾಡ್ಕೋಬೋದು ಅಂದ್ಬಿಟ್ಟು ಆಲ್ಮೋಸ್ಟ್ ಹೋಮ್ ಮೇಡೇ ಜಾಸ್ತಿ. ಪುಳಿಯೋಗರೆ ಪೌಡ್ರು ತುಂಬ ಚೆನ್ನಾಗಿರ್ತದೆ. ನಮ್ಮಮ್ಮ ಪುಳಿಯೋಗರೆ ಪೌಡ್ರು ಮಾಡೋದು, ಸೊ ನನಗಿಷ್ಟ.
ನಮ್ಮ ಅತ್ತೆನೂ ಚೆನ್ನಾಗಿ ಮಾಡ್ತಾರೆ, ಇಷ್ಟ. ಇಶಿ ಇನ್ನ ಇದು ಹೇಳಿಲ್ಲ ಆಕ್ಚುಲಿ, ಇದು ಇನ್ನೊಂದು ಸುಟ್ಕೇಸಲ್ಲಿ ಇತ್ತು. ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು ಇಲ್ಲೂ ಸಿಗುತ್ತೆ. ಆ, ಅಂದ್ರೆ ಇದು ಆ, ಅಕ್ಕಿನ ವಾಶ್ ಮಾಡಿ ಒಣಗಿಸಿ ಕೊಟ್ಟಿರೋದು. ಚಕ್ಲಿ ಮಾಡ್ಕೊಳಕ್ ಚೆನ್ನಾಗಿರುತ್ತೆ, ಮತ್ತೆ ತಿಂಡಿ ಮಾಡೋಕ್ಕೂ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಣಗಿಸಿ ಕೊಟ್ಟಿರೋದು. ನೋಡಿ ಬ್ಯಾಗ್, ಕೇರ್ಪೇಟೆ ಕೇರ್ಪೇಟೆ ಬ್ಯಾಗ್. ಯಾವೂರು ನೀವು? ಹಸಿಟ್ಟೆಲ್ಲ ಆಗೋಯ್ತು ಬಟ್ಟೆ. ಆಲ್ಮೋಸ್ಟ್ ಇಷ್ಟೇ. ನೋಡಿದ್ರಲ್ಲ, ಅರ್ಧಕ್ಕರ್ಧ ಸ್ನ್ಯಾಕ್ಸ್ ಇದೆ. ಹ್ಮ್ ಏನಾರು ಈ ಥರ ಊರಿಂದ ಏನಾರು ಕೊಟ್ಟು ಕಳ್ಸಿರೋದನ್ನ ಓಪನ್ ಮಾಡಿ ನೋಡೋದು, ಏನೇನು ಕೊಟ್ಟಿದ್ದಾರೆ ಏನೇನು ಕೊಟ್ಟಿದ್ದಾರೆ ಅಂತ ನೋಡೋದೇ ಒಂದು ಖುಷಿ ನಿಜವಾಗ್ಲು. ಅದ್ರೊಳಗಡೆ ಏನಾರು ಇರಲಿ, ನೋಡೋದೇ ಒಂದು ಖುಷಿ, ಏನೈತೆ ಏನೈತೆ ಅಂತ. ಎಲ್ಲ ಅತ್ತೆ ಪ್ಯಾಕಿಂಗ್ ಮಾಡಿರೋದು ನಮ್ಮ ಅತ್ತೆಯವರು. ಅವರು ಇದ್ರು ಇಲ್ಲಿ ಮೂರು ವರ್ಷ, ಸರಿ ಮೂರು ವರ್ಷ ಅಲ್ಲ, ಅವರು ಕೂಡ ಇದ್ರು ಇಲ್ಲಿ ಮೂರು ತಿಂಗಳು, ಮೂರು ತಿಂಗಳು ಇದ್ರು ಇಲ್ಲಿ. ಮತ್ತೆ ಕರ್ಬೇವಿನ ಸೊಪ್ಪು ಕರ್ಬೇವಿನ ಸೊಪ್ಪು ಕೊಟ್ಟು ಕಳ್ಸಿದ್ರು ಇಷ್ಟು. ನಾನು ಅವತ್ತು ತಂದಿದ್ದ ದಿವಸನೇ ಏನು ಮಾಡಿದೆ, ಫ್ರಿಡ್ಜ್ಗೆ ಇಟ್ಟಿದ್ದೀನಿ, ಅದು ಹಾಳಾಗುತ್ತೆ ಅಂತ ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ. ಕರ್ಬೇವಿನ ಸೊಪ್ಪು ಕೂಡ ಕೊಟ್ಟು ಕಳ್ಸವ್ರೆ ಅಲ್ಲಿಂದ. ಅದು ಯೂಸ್ ಅಂದ್ರೆ ಅವ್ರಿಗೆ ಗೊತ್ತಾ, ಇಲ್ಲೆಲ್ಲ ನೋಡಿದಾರಲ್ಲ ತುಂಬಾ, ಇಷ್ಟು ಕರ್ಬೇವಿನ ಸೊಪ್ಪಿಗೆನೆ ದುಡ್ಡು ಜಾಸ್ತಿ, ಮತ್ತೆ ಫ್ರೆಶ್ ಆಗಿರೋ ಸಿಗೋದಿಲ್ಲ ಇಲ್ಲಿ ಆಲ್ಮೋಸ್ಟ್. ನಾನು ಇಲ್ಲಿ ಜಾಸ್ತಿ ಒಣಗಿರೋದನ್ನೇ ಜಾಸ್ತಿ ಯೂಸ್ ಮಾಡ್ತಾರೆ. ಅಂದ್ರೆ ಫ್ರೆಶ್ ಆಗಿರೋದು ಅಂದ್ರೆ ವಾರಕ್ಕೊಂದಿನ ತರಿಸ್ತಾರೆ. ಸೊ ಆ ಟೈಮಲ್ಲಿ ತಗೊಂಡ್ಬಿಡ್ತಾರೆ, ಎಲ್ಲ ಖಾಲಿಯಾಗ್ಬಿಡುತ್ತೆ. ಸೊ ಇನ್ನೊಂದು ಇನ್ನೊಂದ್ಸಲಿ ಯಾರು ತಗೊಳಕ್ ಹೋದ್ರೆ ಇರೋದಿಲ್ಲ. ಹಂಗಾಗಿ ಏನ್ ಮಾಡ್ತಾರೆ, ಎಮರ್ಜೆನ್ಸಿಗೆ ಅಂತ ಒಣಗಿರೋ ಒಣಗಿಸಿರೋ ಒಂದು ಕರ್ಬೇವಿನ ಸೊಪ್ಪು ಸಿಗುತ್ತೆ, ಅದನ್ನೇ ಯೂಸ್ ಮಾಡ್ತಾರೆ ಎಮರ್ಜೆನ್ಸಿ ಟೈಮಲ್ಲಿ ಇಲ್ದಿದ್ದಾಗ. ಹಾಗಾಗಿ ನಮ್ಮ ಅತ್ತೆ ನೋಡಿದಾರಲ್ಲ ಮೂರು ತಿಂಗಳಿದ್ದು, ಅವ್ರಿಗೆ ಗೊತ್ತಿಲ್ಲ ಏನೇನು ಸಿಗುತ್ತೆ ಏನೇನು ಸಿಗೋದಿಲ್ಲ ಅಂತ. ಹಂಗಾಗಿ ಇರಲಿ ಕೊಟ್ಟು ಕಳ್ಸವ್ರೆ. ಫ್ರಿಡ್ಜ್ಗಿಟ್ಟೆ ನಾನು ಅದನ್ನು, ಹಾಳಾಗುತ್ತೆ ಅಂತ. ಇದು ಏನೋ ಸಿರಪ್ ನನ್ನ ಮಗಳಿಗೆ ಏನೋ ಡಾಕ್ಟರ್ ಕೈಲಿ ಬರ್ಸ್ಕೊಬಂದವ್ರೆ ಅನ್ಸುತ್ತೆ. ಏನೋ ಏನೋ ಸಿರಪ್ಪು, ಏನೋ ಗೊತ್ತಿಲ್ಲ. ಇನ್ನು ಇವಂತೂ ಬೇಕೇ ಬೇಕು, ಡೋಲೋ, ಇದು I drop, ಇಷ್ಟು ಮೆಡಿಸನ್ಸು. ಓ ಇಲ್ಲೇ ಇದ್ದಾವೆ. ಇಯರಿಂಗ್ಸ್ ಬೇಕಾಗಿತ್ತು ಈ ಥರ. ನಾನು ಆರ್ಟಿಫಿಷಿಯಲ್ ಜಾಸ್ತಿ ಯೂಸ್ ಮಾಡೋದಿಲ್ಲ, ತುಂಬ ಯೂಸ್ ಮಾಡ್ತಾ ಇದ್ದೆ ಮುಂಚೆ. ಯಾವಾಗ ಹೆಂಗೆ ಅಂದರೆ ಡ್ರೆಸ್ ಮ್ಯಾಚಿಂಗ್ ಆ ಥರನೇ ಹಾಕೊತಾ ಇದ್ದೆ ಮುಂಚೆ. ಒಂದ್ಸರಿ ಏನು ಮಾಡಿದೆ, ಹಿಂಗೆ ತೊಗೊಂಡೆ ಆರ್ಟಿಫಿಷಿಯಲ್ ಈ ಥರ ಜುಮ್ಕಿ ಏನಾದ್ರು ತೊಗೊಂಡೆ. ತೊಗೊಂಡ್ಬಿಟ್ಟು ಒಂದು ಚಿಕ್ಕದು ಎರಡು ಗ್ರಾಮ್ ಸೋಲೆ ಇಟ್ಕೊಂಡಿದ್ದೆ ಬಸ್ಸಲ್ಲೇನೆ ಈ ಥರ. ಅಲ್ಲೇ ತೊಗೊಂಡು ಏನೋ ಎಕ್ಸ್ಚೇಂಜ್ ಮಾಡಿದೆ, ಈ ಥರ ಹಾಕೊಂಡೆ. ಈ ಥರ ಆರ್ಟಿಫಿಷಿಯಲ್ ಚಿನ್ನದ ತೆಗೆದ್ಬಿಟ್ಟು ಬ್ಯಾಗಲ್ಲಿ ಇಟ್ಕೊಂಡು ಇದನ್ನು ಹಾಕೊಂಡೆ ಆರ್ಟಿಫಿಷಿಯಲ್ಲು. ಬಟ್ ಆ ಚಿನ್ನದ್ದು ಸಿಗ್ಲಿಲ್ಲ ನನಗದು. ಅವತ್ತಿನ ದಿನ ಅದು ಎಲ್ಲಿ ಇಟ್ಟೆ, ಅದು ಬಿದ್ದೋಯ್ತಾ ಅಥವಾ ಏನಾಯ್ತು ಅನ್ನೋದೇ ಗೊತ್ತಿಲ್ಲ. ಸೊ ಅದೇ ಲಾಸ್ಟ್ ನಾನು ಆರ್ಟಿಫಿಷಿಯಲ್ ಓಲೆಗಳು ಹಾಕೊಳ್ಳೋದೇ ಬಿಟ್ಬಿಟ್ಟೆ. ಹಾಕೊಳ್ಳೋದಿಲ್ಲ ಹಾಕೊಳ್ಳೋದಿಲ್ಲ ನಾನು. ಒಂದೆರಡು ಜೊತೆ ತರಿಸ್ಕೊಂಡೆ.
ಸುಮ್ಮನೆ ಸೀರೆ ಗೀರೆ ಹಾಕೊಂಡ್ರೆ ಇರಲಿ ಅಂತ. ಆ್ಯಕ್ಚುಲಿ ನಾನು ಇಲ್ಲಿ ನೋಡಿ, ಇದು ಒಂದು ಜೊತೆ ಬರುವಾಗ ಹಾಕೊಂಡ್ ಬರುವಾಗ ತಗೊಂಡು ಹಾಕೊ ಬಂದಿದ್ದು. ಎರಡು ಗ್ರಾಮ್ ಎರಡು ಗ್ರಾಮ್ಸ್ ಇದೆ ಅನ್ಸುತ್ತೆ, ಇನ್ನು ಒಳಗಡೆ ಇದೆ, ಎರಡು ಗ್ರಾಮ್ಸ್ ಇದೆ. ನನಗೆ ತುಂಬ ದೊಡ್ಡ ದೊಡ್ಡ ಓಲೆ ಎಲ್ಲ ಹಾಕೊಳ್ಳೋದಿಲ್ಲ, ಡೈಲಿ ಯೂಸ್ಗಲ್ವಾ. ಸೊ ಹಂಗಾಗಿ ನಾನು ಆಲ್ಮೋಸ್ಟ್ ಇದರಲ್ಲೇ ಇದ್ದೀನಿ. ನಾನು ಇದನ್ನ ಬಿಚ್ಚಕ್ಕೆ ಹೋಗೇ ಇಲ್ಲ. ಇದು ಏನಾದ್ರು ಸೀರೆ ಗೀರೆ ಹಾಕೊಂಡ್ರೆ ಸ್ವಲ್ಪ ಇದು ಇರಲಿ ಅಂತ ಎರಡು ಜೊತೆ ಕೊಟ್ಕೊಳ್ಸಿದ್ದಾರೆ ಅಷ್ಟೇ. ಇಯರಿಂಗ್ಸ್ ಇನ್ನೇನಿಲ್ಲ, ಎರಡೆರಡು ಜೊತೆ ಇಯರಿಂಗ್ಸ್. ಬಂದರೆ ಡ್ರೆಸ್ಸು, ಅಪ್ಪ ದೇವ್ರೆ, ನನಗಂತೂ ಡ್ರೆಸ್ಸು ಚೂಡಿದ ಇಲ್ಲಿ ಏನಪ್ಪ ಅಂದರೆ ಕಲರ್ಸ್ ಸಿಗೋದು ಕಷ್ಟ ಇಲ್ಲಿ. ಏನೇ ಇದ್ರು ಜಾಸ್ತಿ ಬ್ಲ್ಯಾಕು ನೋಡಿ, ಇದು ಕೂಡ ಇಲ್ಲೇ ತಗೊಂಡಿದ್ದು. ಬ್ಲ್ಯಾಕು ವೈಟು ಜಾಸ್ತಿ ಎರಡೇ ಕಲರ್ಸು ಬಟ್ಟೆಗಳು. ಮತ್ತು ಇಲ್ಲಿನ ಇಲ್ಲಿರೋರ್ ಬಟ್ಟೆ ನಮಗೆ ಸ್ವಲ್ಪ ಚೆನ್ನಾಗಿರುತ್ತೆ, ಸ್ವಲ್ಪ ಫ್ರೀ ಸೈಜ್ ಜಾಸ್ತಿ ಆ ಥರ. ಸೊ ಹಂಗಾಗಿ ಆಮೇಲೆ ಚೂಡಿದಾರಗಳು ಅಷ್ಟೇ, ಕುರ್ತಾ, ಚೂಡಿ, ಸ್ಯಾರಿ ಎಲ್ಲ ಪ್ರತಿಯೊಂದು ಸಿಗುತ್ತೆ. ತುಂಬ ಕಾಸ್ಟ್ಲಿ ಹೇಳ್ತಾರೆ, ಜಾಸ್ತಿ ರೇಟ್ ಇರ್ತದೆ. ಹಂಗಾಗಿ ಹೆಂಗೂ ಬರ್ತಾ ಇದ್ರಲ್ಲ ಒಂದು, ಅಂದರೆ ನಾನು ಬರುವಾಗ ಒಂದು ಎರಡು ಮೂರು ಎರಡು ಮೂರು ಮೂರು ಸೀರೆನೂ ತೊಗೊಬಂದಿದ್ದೆ. ಆಲ್ಮೋಸ್ಟ್ ಎರಡೆರಡು ಸಾರಿ ಹಾಕೊಂಡ್ಬಿಟ್ಟಿದ್ದೀನಿ. ಅದೇನೋ ಗೊತ್ತಿಲ್ಲ ನನಗೆ, ಇಂಡಿಯಾದಲ್ಲಿದ್ದಾಗ ಜಾಸ್ತಿ ಈ ಥರ ಜೀನ್ಸ್ ಎಲ್ಲ ಹಾಕೋಬೇಕು ಆ ಥರದ್ದೆಲ್ಲ ಜಾಸ್ತಿ ಇಷ್ಟ ಆಗ್ತಿತ್ತು. ಇಲ್ಲಿಗೆ ಬಂದಮೇಲೆ ನನಗೆ ನಿಜವಾಗ್ಲೂ ಜೀನ್ಸ್ ಅಂದರೆ ಅಲರ್ಜಿ ಬಂದ್ಬಿಟ್ಟೈತೆ. ನನಗೆ ಒಂಥರ ಚೂಡಿದಾರ ಹಾಕೊಬೇಕು, ಒಂಥರ ಆ ಥರ ಏನೋ ಚುಡಿಬೇಕು, ಚೂಡಿದಾರ ಹಾಕೊಬೇಕು, ಆ ಥರ ಇಷ್ಟ ನನಗೆ ಇವಾಗ. ಹಾಗಾಗಿ ಒಂದಿಷ್ಟು ಚೂಡಿದಾರ, ಇದೆಲ್ಲ ಹೊಸ ಪರ್ಚೇಸು, ಕೆಲವೊಂದು ಹೊಸದು, ಕೆಲವೊಂದು ನನ್ನ ಹತ್ರ ಇದ್ದಿದ್ದು ಮುಂಚೆ ಇದ್ದಿದ್ದೆ. ಇದು ಬಂದು ಹಳೇ ಡ್ರೆಸ್ಸು. ಆ್ಯಕ್ಚುಲಿ ನನಗೆ ತುಂಬ ಇಷ್ಟ ಇದು ಹಳೇದು. ಮುಂಚೆ ಫುಲ್ ದಪ್ಪ ಇದ್ದೆ, ಇವಾಗ ಫುಲ್ ಸಣ್ಣಾಗಿದ್ದೀನಿ. ಗೊತ್ತಿಲ್ಲ ಹೆಂಗಾಗುತ್ತೆ ಅಂತ. ಸ್ಟಿಚ್ ಮಾಡಿ ಆಲ್ಟ್ರೇಷನ್ ಮಾಡಿಸ್ಬೇಕು. ಇದು ಫುಲ್ ಹಳೇ ಡ್ರೆಸ್ಸು. ನನಗೆ ನನಗಂತೂ ನಾನಂತೂ ಡಿಸೈಡ್ ಮಾಡಿದ್ದೀನಿ, ಇಂಡಿಯಾಗೆ ನಾನು ಬಂದಮೇಲೆ ನಾನು ಜೀನ್ಸು ಟಾಪು ಯಾವುದನ್ನು ಹಾಕ್ಬಾರ್ದು, ಬರೀ ಚೂಡಿದಾರಗಳೇ ಹಾಕೋಬೇಕು. ನಂಗೆ ಬರೀ ಚೂಡಿದಾರಗಳು, ಚೂಡಿದಾರ ಇಷ್ಟ ಆಗ್ಬಿಟ್ಟೈತೆ. ಅವ್ರ ಅಜ್ಜಿ ಕೊಟ್ಟು ಕಳ್ಸಿದ್ದಾರೆ ಇಬ್ರಿಗೂ ಮೊಮ್ಮಕ್ಕಳಿಗೆ, ನಮ್ಮ ಅತ್ತೆಯವರು. ಇದು ಬಂದು ಅದ್ರದ್ದು ಪ್ಯಾಂಟು, ಇದು ದುಪ್ಪಟ, ದುಪ್ಪಟನೇ ಚೆನ್ನಾಗಿದೆ ಇದ್ರದ್ದು, ಗ್ರ್ಯಾಂಡ್ ಆಗಿದೆ. ಆ್ಯಕ್ಚುಲಿ ನಂಗೆ ಮುಂಚೆ ಇಂಡಿಯಾದಲ್ಲಿದ್ದಾಗ ಜಾಸ್ತಿ ನಾನು ಚೂಡಿನೇ ಹಾಕೋದು, ಬಟ್ ಇಲ್ಲಿಗೆ ಬಂದಮೇಲೆ ಇನ್ನೂ ಚೂ ಇಷ್ಟ ಜಾಸ್ತಿ ಚೂಡಿ ಹಾಕೋಬೇಕು ಆ ಥರ. ಸೊ ಈ ಹಬ್ಬಗಳು ಬಂದಾಗ ಆ್ಯಕ್ಚುಲಿ ನಾರ್ಮಲ್ ಡೇಸ್ಗಳಲ್ಲಿ ಹೆಂಗೆಂಗೋ ಆಗ್ಬಿಡುತ್ತೆ. ಈ ಹಬ್ಬಗಳು ಬಂದಾಗ ಈ ಥರ ಅಯ್ಯೋ ಸೀರೆ ಇಲ್ವಲ್ಲ, ಚೂಡಿದಾರ ಇಲ್ವಲ್ಲ ಅನ್ಸ್ಬಿಡುತ್ತೆ. ಇದು ಮಾಮೂಲಿ ಹಳೇದು, ಇದು ಒಂದು ಹೊಸದು, ಹೊಸ ಚೂಡಿದಾರ್. ಇಲ್ಲಿ ಕಲರ್ ಸಿಗಲ್ಲ, ಇಲ್ಲಿ ಇಲ್ಲಿರೋರೆಲ್ಲ ಬ್ಲ್ಯಾಕು ವೈಟು ಅಷ್ಟೇ ಜಾಸ್ತಿ ಯೂಸ್ ಮಾಡ್ತಾರೆ. ಇಲ್ಲಿ ಇವ್ರೇನು ಜಾಸ್ತಿ ಕಲರ್ಸ್ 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 ಯೂಸ್ ಮಾಡಲ್ಲ ಇವರು. ವಾವ್, ಚೆನ್ನಾಗಿದೆ.
ನನಗೆ ಅಲ್ಲಿ ನೋಡಿದಾಗ ಅಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ, ಸುಮ್ಮನೆ ಇರಲಿ ಈ ಥರ ಕಲರ್ ಇಲ್ವಲ್ಲ ಅಂತ. ಇವ್ರಿಗೆ thanks ಹೇಳಬೇಕು. ನಾನು ಇದು ನಮ್ಮ ಹಸ್ಬೆಂಡ್ ಶಾಪ್ಗೆ ಹೋದಾಗ ಪಾಪ ಅವ್ರು ವಿಡಿಯೋ ಕಾಲ್ ಸೇಲ್ಸ್ ಗರ್ಲ್ ಇರ್ತಾರಲ್ಲ ಶಾಪಲ್ಲಿ, ಅವರು ವಿಡಿಯೋ ಕಾಲಲ್ಲಿ ನನಗೆ ನೀಟಾಗಿ ಪ್ರತಿಯೊಂದು ಡ್ರೆಸ್ನು ಮೇಡಮ್ ಇದು ಬೇಕಾ ಇದು ಬೇಕಾ ಯಾವ್ದು ಬೇಕು ನೋಡಿ ಅಂತ ಪ್ರತಿಯೊಂದು ಡ್ರೆಸ್ನು ಕೂಡ ತೋರಿಸಿದ್ರು ಅವರು. ಅಂದರೆ ಅವ್ರಿಗೆ ಗೊತ್ತು ನಾನು ಮುಂಚೆ ಆ ಶಾಪಲ್ಲಿ ಹೋಗ್ತಾ ಇದ್ನಲ್ಲ, ಅವರಿಗೆ ಪರಿಚಯ ಇದ್ದೆ ನೋಡಿ ಅಂತ. ಸೊ ತುಂಬ thanks ಹೇಳ್ತೀನಿ ಅವ್ರಿಗೆ. ಈ ವಿಡಿಯೋ ಏನಾರು ಅವ್ರು ನೋಡ್ತಾ ಇದ್ರೆ ತುಂಬ thanks ರೀ, ತುಂಬ thanks ಅಂತ ಹೇಳ್ತೀನಿ ಅವ್ರಿಗೆ. ಪ್ರತಿಯೊಂದನ್ನು ಯಾವ್ದು ಬೇಕು ಮೇಡಮ್ ನೋಡಿ, ಇದು ಬೇಕಾ ಇದು ಬೇಕಾ, ಈ ಥರ ಇದೆ, ಈ ಥರ ಫ್ಯಾಬ್ರಿಕ್ ಇದೆ, ಕ್ಲಾತ್ ಹಿಂಗಿದೆ ಹಂಗಿದೆ, ಆ ಥರದ್ದೆಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು ಪಾಪ ಪೇಷನ್ಸಿಂದ ವಿಡಿಯೋ ಕಾಲಲ್ಲಿ. ಇನ್ನು ಮಾಮೂಲಿ ಇದೊಂದು ಪ್ಯಾಂಟ್, ಇದು ಮಾಮೂಲಿ ಕುರ್ತಾ ಟಾಪ್. ನಿಜವಾಗ್ಲೂ ಹಬ್ಬಗಳು ಬಂದಾಗ ಅಥವಾ ನನ್ನ ಮನೇಲಿ ಏನಾರು ಪೂಜೆ ಗೀಜೆ ಮಾಡುವಾಗ ನನಗೆ ಡ್ರೆಸ್ಗಳಿರಬೇಕು, ನನಗೆ ಚೂಡಿದಾರ ಪ್ಯಾಂಟು ಇಷ್ಟೇ. ಇದೆಲ್ಲ ಟಾಪ್ಸು, ಮಾಮೂಲಿ ಸಿಂಪಲ್ ಟಾಪ್ಸ್ಗಳು. ನನಗೆ ಗ್ರ್ಯಾಂಡ್ ಆಗಿರೋದೆಲ್ಲ ಇಷ್ಟ ಆಗೋದಿಲ್ಲ. ಸೊ ನನಗೆ ಗ್ರ್ಯಾಂಡ್ ಗ್ರ್ಯಾಂಡ್ ಡ್ರೆಸ್ಗಳೆಲ್ಲ ಅಷ್ಟೊಂದು ಇಷ್ಟ ಆಗಲ್ಲ. ನನಗೆ ಸಿಂಪಲಾಗಿ ಕಾಟನಲ್ಲಿ ಸಿಂಪಲಾಗಿರಬೇಕು, ಸಿಂಪಲ್ ಟಾಪ್ಸ್ ಇದೆಲ್ಲ. ಸೊ ಇದು ಹೆಂಗಿದೆ ನೋಡೋಣ. ಮಾಮೂಲಿ ಇದು ಡ್ರೆಸ್ಸು ಸೆಟ್ಟು. ನಂಗೆ ಇಷ್ಟ ಸಿಂಪಲಾಗಿರಬೇಕು, ಗ್ರ್ಯಾಂಡ್ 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 ಹಂಗೆ ನನಗೆ ಇಷ್ಟ ಆಗೋದಿಲ್ಲ, ಸೆಲೆಕ್ಟ್ ಮಾಡೋದು ಇಷ್ಟ ಆಗೋದಿಲ್ಲ. ಪಾಪ ಅವರು ಸೇಲ್ಸ್ ಗರ್ಲು ಚೆನ್ನಾಗಿ ನೋಡಿ ಮೇಡಮ್ ಇದು ಇದು ಬೇಕಾ ಇದು ಬೇಕಾ ಆ ಥರದ್ದೆಲ್ಲ. ಸೊ ಒಂದು ಎರಡು ಚೂಸ್ ಮಾಡಿಕೊಂಡೆ. ಇವು ಆಲ್ಮೋಸ್ಟ್ ಸೇಮ್ ಕಲರ್ ಆಯಿತು, ಇರಲಿ. ಇನ್ನು ಸೀರೆ, ಈ ಸೀರೆ ಬಗ್ಗೆ ಹೇಳೋ ಏನು ಹೇಳೋದು, ಇದು ಸೀರೆ ತುಂಬ ಕಡಿಮೆ ದುಡ್ಡಿನ ಸ್ಯಾರಿ ಇದು ಆ್ಯಕ್ಚುಲಿ. ಅದು ಹೊಸದಲ್ಲ, ಹಳೆ ಸ್ಯಾರಿನೇ. ಬನಾರಸ್ ಅವಾಗ ತಾನೇ ಬಂದಿತ್ತು ಅನಿಸುತ್ತೆ, ಬನಾರಸ್ ಅವಾಗ ತಾನೇ ಸ್ಟಾರ್ಟ್ ಆಗಿತ್ತು ಅದು. ಅವಾಗ ತಗೊಂಡೆ ಇದು. ನನಗೊಂದು ಈ ಥರ ಪಿಂಕ್ ಪಿಂಕ್ ಅಲ್ಲ, ಈ ಥರ ಮೆರೂನು ಅಲ್ಲ, ಒಂಥರ ಮಿಕ್ಸಲ್ಲಿದೆ ಅನಿಸುತ್ತೆ. ನನಗಿದು ತುಂಬ ಇಷ್ಟ ಸೀರೆ. ಏನು ಮೇ ಮೇ ಬಿ ಒಂದೂವರೆ ಸಾವಿರ ಅಥವಾ ಎರಡು ಸಾವಿರದ ಒಳಗಡೆನೆ ಒಟ್ಟಿನಲ್ಲಿ, ಜಾಸ್ತಿ ಕೊಟ್ಟಿಲ್ಲ, ತುಂಬ ಕಡಿಮೆ ದುಡ್ಡು. ಬಟ್ ನನಗೆ ಇಷ್ಟ ಇದು ಸೀರೆ. ಸೊ ಇದೊಂದು ಇರಲಿ ಅಂತ ಈ ಥರ ಬಫ್ ಕೊಡಿಸಿದ್ದೆ. ನನಗೆ ಆ್ಯಕ್ಚುಲಿ ನಾನು ಇಷ್ಟು ಕೊಡ್ಸಲ್ಲ, ಮಾಮೂಲಿ ಪ್ಲೈನಾಗಿ ನಾನು ಬ್ಲೌಸ್ಗಳು ಹೊಲ್ಸ್ಕೊಳ್ಳೋದು. ಬಟ್ ಇದೊಂದು ಸೀರೆಗೆ ಈ ಥರ ಏನೋ ಯಾವಾಗಲೂ ಕೊಡಿಸ್ಬಿಟ್ಟಿದ್ದೀನಿ. ಇದೊಂದು ಸೀರೆ. ಸೀರೆ ಅಂದರೆ ತುಂಬ ತೊಗೊಂಬಂದ್ಬಿಡ್ತೀವಿ, ಈ ಕಡೆ ತೊಗೊಂಡೋಗೋಕೆ ಹಿಂಸೆ ಆಗ್ಬಿಡುತ್ತೆ. ಸೊ ತುಂಬ ತರಿಸ್ಕೊಳ್ಳೋದಲ್ಲ, ಆಮೇಲೆ ವಾಪಸ್ ತೊಗೊಂಡೋಗೋಕೆ ಪರದಾಡ್ಬೇಕಾಯ್ತದೆ. ಹಾಗಾಗಿ ಹೆಚ್ಚೇನು ತರಿಸ್ಕೊಂಡಿಲ್ಲ, ಸಾಕಿಷ್ಟೇ, ಆರಾಮಾಗಿ ಮೇಂಟೈನ್ ಮಾಡ್ಬೋದು ಒಂದು ಆರು ತಿಂಗಳು.
ಇನ್ನು ಡ್ರೆಸ್ ಇದು ನಮ್ಮ ಅತ್ತೆ ಅವರು ಅದೇ ಮಗಳಿಗೆ ಕೊಟ್ಟು ಕಳ್ಸಿದ್ದಾರೆ ನೋಡಿ, ಮೊಮ್ಮಗಳಿಗೆ ಮೊಮ್ಮಗಳಿಗೆ ಕೊಟ್ಟು ಕಳ್ಸಿರೋದು. ನಮ್ಮ ಇಶಿಗೆ ಡ್ರೆಸ್ಸು, ಇಶಿ ಹೊಸ ಡ್ರೆಸ್. ಆಮೇಲೆ ಇಕ್ಕೋ. ಹ್ಞೂ ಹಾಂ ಓಕೆ, ಇದೊಂದು ಇದೊಂದು ಡ್ರೆಸ್ಸು. ಹಾಂ ಇಕ್ಕತ್ತೀಯಾ? ಆಮೇಲೆ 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 ಹಾಂ ಒಂದು ನಿಮಿಷ ಬಂದೆ. ಇದೊಂದು ಟಾಪು. ಇಷ್ಟೇ ಅನ್ಸುತ್ತೆ. ಇನ್ನು ಖರ್ಚಿಫ್ ತಗೊಬಂದವ್ರು ನೋಡಿ ನಮ್ಮ ಮನೆಯವರು. ಇಲ್ಲಿ ಸಿಗಲ್ವ ಖರ್ಚಿಫು? ಎಲ್ಲ ಶಾಪಿಂಗ್ ಹೋಗಿರ್ತಾರೆ, ನೋಡಿರ್ತಾರೆ ಅವ್ರು. ನಮ್ಮ ಮನೆಯವ್ರು ಶಾಪಿಂಗ್ ಹೋದ್ರೆ ಜಾಸ್ತಿ ತಗೊಳ್ಳೋದು ಇದೊಂದೇ ಸ್ಟ್ರೈಟ್ನರು. ಯಾವುದಿದು? Philips Philips hair straightener. ಇಷ್ಟೇ ಅನ್ಸುತ್ತೆ. ಏನೋ ಒಂಥರ ಈಗ ಇದು ಏನಂದ್ರೆ ಏನೋ ಒಂಥರ ನೋಡೋದು, ಏನು ಕೊಟ್ಟಿದ್ದಾರೆ ಏನು ಕೊಟ್ಟಿದ್ದಾರೆ ಅಂತ ನೋಡೋದೇ ಒಂದು ಖುಷಿ ನಿಜವಾಗ್ಲೂ. ಇಷ್ಟೇ ಮುಗೀತು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.
Ishi ಚೆನ್ನಾಗಿ ಕಾಣಿಸ್ತೈತೆ. ಏ ಬಾರಿ, ಹಿಂಗ್ ತಿರ್ಗಿ ಹಿಂಗ್ ತಿರ್ಗಿ ಒಂದ್ ರೌಂಡ್ ಬರು, ಒಂದ್ ರೌಂಡ್ ತಿರ್ಗಿ ಇಶಿ, ಒಂದ್ ರೌಂಡು ಇಶಮ್ಮ, ಒಂದ್ ರೌಂಡ್ ಹಿಂಗ್ ಹಿಂಗ್ ತಿರ್ಗಿ, ಹಿಂಗೆ ಒಂದ್ ರೌಂಡ್ ತಿರ್ಗು. ಇಲ್ಲಿ ಅಲ್ಲಿ ಅಲ್ಲಿ ಜಾಗ ಇಲ್ಲ, ಈ ಕಡೆ ಬಾ, ಈ ಕಡೆ. ಹಾಂ, ಈಗ ಅಲ್ಲಿ ನಿಂಗೆ ಅಲ್ಲಿ ನಿಂತ್ಕೊ. ಒಂದ್ ರೌಂಡ್ ತಿರ್ಗಿ ಹಿಂಗೆ ಹಿಂಗೆ. ಹಾಂ, ಮಾಡ್ತೀಯಲ್ಲ ಯಾವಾಗಲೂ ನೀನು ಹಂಗೆ. ಹಂಗಲ್ಲ ಶಿ, ಹಿಂಗೆ ಹಿಂಗೆ ಫ್ರಾಕ್ ಇಟ್ಕೊಂಡು ಹಿಂಗೆ ಹಿಂಗೆ ಮಾಡು. ಹಾಂ, ಹಂಗೆ ಹಂಗೆ ತಿರ್ಗ ತಿರ್ಗ ತಿರ್ಗ. ಹಾಂ, ಹಂಗೆ ಹಂಗೆ ತಿರ್ಗ ತಿರ್ಗ. ವಾವನ್ನ ಮಾಡು ಮಾಡು ಮಾಡು. ವಾವ್ ಇಶಿ. ಇಲ್ಲ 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 ಇಲ್ಲ. ಹಾಂ ಹಾಂ, ಇಲ್ಲ, ಆ ಕಡೆ ಹೋಗು, ಆ ಕಡೆ ಹಿಂದೆ ಹಿಂದೆ. ತಲೆ ಸುತ್ತೈತಾ? ತಲೆ ಸುತ್ತೈತಂತೆ. ಹಾಂ ತಲೆ ಇಟ್ಕೋತೀನಿ ಇಟ್ಕೋತೀನಿ. ಹಾಂ ಹಾಂ, ಹೀಗೋ ಆ ಕಡೆ ಹೋಗು, ಆ ಕಡೆ ಮಗಳೇ. ಇದೊಂದು ಸರಿ, ಇದೊಂದು ಚೂರು ಒಂದೊಂದು ಫೋಟೋ ತಗೋತೀನಿ. ಹಾಂ, ರೆಡಿ, ತ್ರೀ ಟೂ ಒನ್ ಹೇಳ್ತೀನಿ, ಅವಾಗ ತಿರುಗಿಸಿ. ತ್ರೀ ಹೇಳು, two one, round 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 ನೋಡಿ. ಏ ಬಾರ್ಬಿ ಡಾಲ್ ಇಶಿ, ನೀನು ತಲೆ ಸುತ್ತೈತಾ? ಹಾಕಿರೋದು ಎರಡು ರೌಂಡು. ಬರೀ ನಾಟಕ ಇಶಿ ನೀನು ಈಗಲೇ. ಚೆನ್ನಾಗೈತೆ ಮಗಳೇ, ನೋಡು. ಯಾರು ತಗೋ ತಗೊಂಡಿದ್ದಾರೋ? ಯಾರು ಕೊಟ್ಟು ಕಳ್ಸಿರೋದು ಇಶಮ್ಮ? ಅಜ್ಜಿ. ಅದು ಅಮ್ಮಂದು. ಯಾರು ಕೊಟ್ಟು ಕಳ್ಸಿರೋದು? ಅಜ್ಜಿ. ಅಜ್ಜಿನಾ? ಕಲರ್ಸು. ಪಾಪ ಪಾಪ ಆಯ್ತಾ ಹಿಂದ್ಗಡೆ? ಹಾಂ, ಓಕೆ ಓಕೆ, ತಡಿ ತಡಿ ತಡಿ. ಹಾಂ, ಇಲ್ಲಿ ಇಲ್ಲಿ ಏನು ಅದೇ ಕಂಡೈತ ಸೇಮ್ ನೋಡು, ಸೇಮ್ ಸೇಮ್. ಇಶಿನೂ ಸೇಮ್, ಇಬ್ಬರು ಸೇಮ್ ಇಶಿ. ಹಾಂ, ಬಾಬಿ ಡಾಲ್ ಇಶಿನಿ ಬಾಬಿ ಡಾಲ್ ಥರ ಕಾಣ್ತಾಳೆ. ಕ್ಯೂಟಾಗಿ ಕಾಣಿಸ್ತಿದೆ ಇಶಿನಿ, ಕ್ಯೂಟ್. ಬಾಯ್ ಮಾಡಪ್ಪ. ಓಕೆ, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು. ಹಾಂ, ಡ್ರೆಸ್ ನೋಡಿ ಏನು, ಡ್ರೆಸ್ ನೋಡಿ ಏನು, ಡ್ರೆಸ್ ನೋಡಿ ಏನು, ಹೆಂಗಿದೆ ಏನು? ಚೆನ್ನಾಗೈತೆ ಡ್ರೆಸ್ ನೋಡಿ ಏನು. ಹಾಂ, ಚೆನ್ನಾಗೈತೆ. ಓಕೆ, ಲೈಕ್ ಮಾಡಿ ಏನು, ಲೈಕ್ ಮಾಡಿ. ಓಕೆ, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು. ಓಕೆ, ಬಾಯ್. ಹಾಂ.